ಎಷ್ಟೋ ದಿನದಿಂದ ಬಾಡಿಗೆ ಕಟ್ತಾ ಇದೀವಿ, ಸ್ವಂತ ಮನೆ ಇಲ್ಲ. ಈ ಕೊರಗು ಎಲ್ಲರಲ್ಲೂ ಇದ್ದೇ ಇರುತ್ತೆ. ಈ ಸನ್ನಿಧಾನದಲ್ಲಿ ಬಂದು ತೀರ್ಥ ಸ್ನಾನ ಮಾಡಿ 21 ಪ್ರದಕ್ಷಿಣೆ ಮಾಡಿ ಭಗವಂತನಿಗೆ ಬೆಲ್ಲದ ದೀಪವನ್ನ ಹಚ್ಚಿ ಆರತಿ ಮಾಡೋದ್ರಿಂದ ಅವರಿಗೆ ಮನೆ ಕಟ್ಟುವಂತ ಯೋಗ, ಭೂಮಿ ತಗೊಳ್ತಕ್ಕಂಥ ಭೋಗ ಪ್ರಾಪ್ತವಾಗುತ್ತೆ.
ನಿಜವಾಗ್ಲೂ ಹೇಳ್ತೀನಿ, ನಂಬಿಕೆಯಿಂದ ಬಂದು ಹರಕೆ ಕಟ್ಕೊಳ್ಳಿ, ಖಂಡಿತವಾಗ್ಲೂ ಅದು ನೆರವೇರೇ ನೆರವೇರುತ್ತೆ. ಎಲ್ಲೂ ಇದಾಗ್ದಿರೋ ಅಂತ ಇದು ನನ್ನ ಲೈಫಲ್ಲಿ ಆಗಿದೆ.
ಇಲ್ಲಿ ಯಾವುದೇ ಥರ ಪ್ರಾಬ್ಲಮ್ಸ್ ಇರಲಿ, ಅದನ್ನು ಖಂಡಿತ ಪ್ರದೋಷ ಬಂದಿಲ್ಲಿ ಮಾಡಿ ಮಾಡಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ. An example for that, like ನಾನು ಕೇಳ್ಕೊಂಬಂದಿದ್ದ ವಿಷಯ 100ಗೆ 1000% ಆಯಿತು.
ತೀರ್ಥ ಸ್ನಾನ ತಪ್ಪದೇ ಬರ್ತೀವಿ. ಮಾಡ್ದಾಗಿಂದ ಮನೇಲಿ ಒಳ್ಳೇದಾಗ್ತಾ ಇದೆ, ಸ್ವಲ್ಪ ಕಷ್ಟ ಕಡಿಮೆ ಆಗಿದೆ.
ನಾನು ಫಸ್ಟ್ನೇ ತೀರ್ಥ ಸ್ನಾನಕ್ಕೆ ಬಂದ ಮೇಲೇ ಆಮೇಲೆ ನನಗೆ ಫುಲ್ಲು ಕ್ಯೂರ್ ಆಯಿತು.
ಭಕ್ತಾದಿಗಳು ಬಂದು ತೀರ್ಥ ಸ್ನಾನ ಮಾಡ್ತಾರೆ, ಅಂಥವ್ರಿಗಿರ್ತಕ್ಕಂಥ ಅಷ್ಟದಾರಿದ್ರಗಳು ನಾಶ ಆಗುವಂಥದ್ದು.
ನನ್ನ ಹೆಸರು ಪವಿತ್ರ ಅಂತ. ನಾವು ಡೆಂಕಣಿಕೋಟೆಯಿಂದ ಬರ್ತಾ ಇದ್ದೀವಿ. ನಮ್ಮ ಯಜಮಾನ್ರಿಗೆ ತುಂಬ ಮೈಗೂ ಹುಷಾರಿಲ್ಲ. ಆಗ ಆಸ್ಪತ್ರೆ ಸ್ಕ್ಯಾನಿಂಗು ಎಲ್ಲ ಮಾಡಿಸಿದ್ವಿ. ಅದರಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿದೆ, ಅದರಲ್ಲಿ ಏನು ತೊಂದರೆನೂ ಇಲ್ಲ. ನಾನು ಮಾಡ್ದಿರೋ ಪೂಜೆ ಇಲ್ಲ, ನಮ್ದಿರೋ ಇದು ಏನೂ ಇಲ್ಲ. ಆದ್ದರಿಂದ ಇಲ್ಲಿ ನಮ್ಮ ಚಿಕ್ಕಮ್ಮನಿಗೆ ಇಲ್ಲಿ ಮದುವೆ ಮಾಡಿಕೊಟ್ಟಿದ್ದೀವಿ. ಅವ್ರು ಹೇಳಿದ್ರು ಈ ಥರ ಇದೆ, ಒಂದ್ಸಲ ಬಂದು ಅಟೆಂಡ್ ಮಾಡು ಅಂತ. ಆಮೇಲೆ ಬಂದ್ವಿ ಇಲ್ಲಿಗೆ. ಬಂದಾದಮೇಲೆ ಪೌರ್ಣಮಿಗೆ ಪೂಜೆ ಮಾಡೋಕೆ ಹೇಳಿದ್ರು, ಎಲ್ಲ ತೋರಿಸಿದ್ವಿ. ಒಂದ್ಸಲ ಮಾಡಿ ಅಂತ ಹೇಳಿದ್ರು, ಪೂಜೆ ಮಾಡಿಸಿದ್ವಿ. ಪೂಜೆ ಮಾಡಿಸಾದ್ಮೇಲೆ 21 ದಿನ ಮನೇಲಿ ಪೂಜೆ ಮಾಡ್ಸೋಕೆ ಹೇಳಿದ್ರು. ಒಂದು ಚಕ್ರ ಮಾಡಿಕೊಟ್ರು. ಅದನ್ನು 21 ದಿನ ಪೂಜೆ ಮಾಡಿ ಎಲ್ಲ ಇದು ಮಾಡಿಕೊಟ್ಟೆ. ನೆಕ್ಸ್ಟ್ ಪೌರ್ಣಮಿಗೆ ನಮ್ಮ ಯಜಮಾನ್ರಿಗೆ ಏನು ತೊಂದರೆ ಆಗ್ತಾ ಇತ್ತೋ ಮತ್ತೆ ಅದಾಗಲೇ ಇಲ್ಲ. ಈಗ 6 ತಿಂಗಳಾಗಿದೆ, ಅವ್ರು ಪರ್ಫೆಕ್ಟ್ ಆಗಿದ್ದಾರೆ, ಏನು ತೊಂದರೆ ಇಲ್ಲ, ನಾನು ಆರಾಮಾಗಿದ್ದೀನಿ. ಸೂಪರ್, ಅದು ಹೇಳಕ್ಕೆ ಆಗಲ್ಲ, ಅಷ್ಟು ಪರ್ಫೆಕ್ಟ್ ಆಗಿದ್ದಾರೆ ಈಗ.
ಹುಷಾರಿರ್ತಿರ್ಲಿಲ್ಲ ನನಗೆ. ಅವ್ರ ಹತ್ರ ಬಂದು ಶಾಸ್ತ್ರ ಕೇಳಿ ಪೂಜೆ ಎಲ್ಲ ಮಾಡಿಸ್ದಾಗಿಂದ ತುಂಬ ಇದಾಗಿದೆ. ತೀರ್ಥ ಸ್ನಾನ ತಪ್ಪದೇ ಬರ್ತೀವಿ. ಮಾಡ್ದಾಗಿಂದ ಮನೇಲಿ ಒಳ್ಳೇದಾಗ್ತಾ ಇದೆ, ಸ್ವಲ್ಪ ಕಷ್ಟ ಕಡಿಮೆ ಆಗಿದೆ. ಆರೋಗ್ಯ ಇರ್ತಾ ಇರಲಿಲ್ಲ. ವಾರದಲ್ಲಿ 3 ದಿನ ಹುಷಾರಿಲ್ಲದೆ ಮಲಗ್ತಾ ಇದ್ದೆ. ಬಂದು ಶಿವನ ದರ್ಶನ ಮಾಡ್ಕೊಂಡು ಕೇಳಿಕೊಂಡು ಪೂಜೆ ಎಲ್ಲ ಮಾಡಿಸ್ದಾಗಿಂದ ಕಡಿಮೆ ಆಗಿದೆ ಎಲ್ಲ.
ಈ ದೇವಸ್ಥಾನದ ಮಹಿಮೆ ಏನಂದರೆ, ಇಲ್ಲಿ ಬಂದವ್ರಿಗೆ ಇಲ್ಲಿ ಏನೇ ಇರಲಿ, ಯಾವುದೇ ಥರ ಪ್ರಾಬ್ಲಮ್ಸ್ ಇರಲಿ, ಅದನ್ನು ಖಂಡಿತ ಪ್ರದೋಷ ಬಂದಿಲ್ಲಿ ಮಾಡಿದ್ರೆ ಡೆಫಿನೆಟ್ಲಿ ಅದು ಅವರಿಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನಾನು ಅದಕ್ಕೊಂದು ಕಾರಣ, an example for that. Like ನಾನು ಕೇಳ್ಕೊಂಬಂದಿದ್ದ ವಿಷಯ 100ಗೆ 1000% ಆಯಿತು. ದೇವರಿಲ್ಲ ಅಂದರೆ ಏನೂ ಇಲ್ಲವೇ ಇಲ್ಲ ಸರ್. ಇವತ್ತು ಪ್ರತಿಯೊಂದು ಸೃಷ್ಟಿಯಾಗಿರೋದು ದೇವರಿಂದಾನೇ. ಈಗ ದೇವರಿಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ಏನೂ ನಡೆಯಲ್ಲ ದೇವರಿಲ್ಲದೆ. ಪ್ರತಿಯೊಂದು ಅವರ ಮಹಿಮೆನೇ.
ಹೋದ ವರ್ಷದಲ್ಲಿ ತುಂಬ ಹುಷಾರಿಲ್ದಂಗೆ ಆಗಿತ್ತು, ಸ್ಟಮಕ್ ಇನ್ಫೆಕ್ಷನ್ ಆಗಿ ನಡೆಯೋಕ್ಕಾಗದೇ ಇರೋಂಗಿತ್ತು. ಇಲ್ಲಿಗೆ ಬಂದಮೇಲೆ ಆಮೇಲೆ ಇವರು ಅರ್ಚಕರು ಹೇಳಿದ್ರು, ನೀವು 9 ಸತಿ ಬಂದು ತೀರ್ಥ ಸ್ನಾನ ಮಾಡಿ ಸರೋಗುತ್ತೆ ಅಂದರು. ನಾನು ಫಸ್ಟ್ನೇ ತೀರ್ಥ ಸ್ನಾನಕ್ಕೆ ಬಂದ ಮೇಲೇ ಆಮೇಲೆ ನನಗೆ ಫುಲ್ಲು ಕ್ಯೂರ್ ಆಯಿತು.
ಓಂ ನಮಃ ಶಿವಾಯ.
ಅಟ್ಟೂರು ಐತಿಹಾಸಿಕ ಪುರಾಣ ಪ್ರಸಿದ್ಧ ಕ್ಷೇತ್ರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ. ಈ ಸನ್ನಿಧಾನದಲ್ಲಿ ಪ್ರತಿ ತ್ರಯೋದಶಿ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂತಹ ಮಹಾಪ್ರದೋಷಗಳಲ್ಲಿ ಭಕ್ತಾದಿಗಳಿಗೆ ತೀರ್ಥ ಸ್ನಾನ ಮಾಡಿಸುವಂಥದ್ದು. ಸಂಜೆ 4:30ರಿಂದ ರಾತ್ರಿ 9 ಗಂಟೆವರೆಗೂ ತೀರ್ಥ ಸ್ನಾನ ಇರುತ್ತೆ. ಈ ತೀರ್ಥ ಸ್ನಾನದಲ್ಲಿ ಯಾರು ಭಕ್ತಾದಿಗಳು ಬಂದು ತೀರ್ಥ ಸ್ನಾನ ಮಾಡ್ತಾರೆ ಅಂಥವ್ರಿಗಿರ್ತಕ್ಕಂಥ ಅಷ್ಟದಾರಿದ್ರಗಳು ನಾಶ ಆಗುವಂಥದ್ದು. ಇನ್ನೊಂದು ವಿಶೇಷವಾಗಿ ತುಂಬ ದಿನದಿಂದ ಎಲ್ಲರಿಗೂ ಸಹ ಒಂದು ಆಸೆ ಇರುತ್ತೆ, ಒಂದು ಭೂಮಿ ತಗೊಳ್ಬೇಕು, ಮನೆ ಕಟ್ಟಬೇಕು, ಮತ್ತು ಆ ಮನೆಯಲ್ಲಿ ವಾಸ ಮಾಡಬೇಕು. ಎಷ್ಟೋ ದಿನದಿಂದ ಬಾಡಿಗೆ ಕಟ್ತಾ ಇದ್ದೀವಿ, ಸ್ವಂತ ಮನೆ ಇಲ್ಲ, ಈ ಕೊರಗು ಎಲ್ಲರಲ್ಲೂ ಇದ್ದೇ ಇರುತ್ತೆ. ಅಂಥವರು ಈ ಸನ್ನಿಧಾನದಲ್ಲಿ ಬಂದು ತೀರ್ಥ ಸ್ನಾನ ಮಾಡಿ 21 ಪ್ರದಕ್ಷಿಣೆ ಮಾಡಿ ಭಗವಂತನಿಗೆ ಬೆಲ್ಲದ ದೀಪವನ್ನು ಹಚ್ಚಿ ಆರತಿ ಮಾಡೋದ್ರಿಂದ ಅವರಿಗೆ ಮನೆ ಕಟ್ಟುವಂಥ ಯೋಗ, ಭೂಮಿ ತಗೊಳ್ತಕ್ಕಂಥ ಭೋಗ ಪ್ರಾಪ್ತವಾಗುತ್ತೆ ಅಂತ ಹೇಳಿ ಸನ್ನಿಧಾನದಲ್ಲಿ ಬಹಳ ವಿಶೇಷ. ಹಾಗೆ ಇಲ್ಲಿ ಭೂಮಿ ತಗೊಂಡಂಥವ್ರು, ಮನೆ ಕಟ್ಟುವಂಥವ್ರು ಮತ್ತು ರಿಯಲ್ ಎಸ್ಟೇಟ್ ಮಾಡುವಂಥವ್ರಿಗೆ ಭೂಮಿ ಅನುಕೂಲವಾಗಿ ಮತ್ತು ಅವ್ರಿಗೆ ಎಲ್ಲ ರೀತಿಯಾದಂಥ ಭೂಮಿಯಿಂದ ಬರ್ತಕ್ಕಂಥ ಸಂಪ್ರದಾಯಗಳೆಲ್ಲ ಅನುಗ್ರಹ ಆಗತ್ತೆ ಅಂತ ಹೇಳಿ. ಇದು ಅಟ್ಟೂರು ಗ್ರಾಮ, ಯಲಹಂಕ, ಬೆಂಗಳೂರು. ಇಲ್ಲಿ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ. ಇದು ಐತಿಹಾಸಿಕ ಪುರಾಣ ಪ್ರಸಿದ್ಧ ಕ್ಷೇತ್ರ ಆಗಿರೋದ್ರಿಂದ ನೀವು ಗೂಗಲಲ್ಲಿ ಲೊಕೇಶನ್ ಹಾಕೊಂಡ್ರು ಸಿಗುತ್ತೆ, ಅಟ್ಟೂರು ಗ್ರಾಮ, ಯಲಹಂಕ, ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ ಅಂತ. ಅಥವಾ ನಮ್ಮ ದೇವಸ್ಥಾನದ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋನ್ ಮಾಡಿದ್ರೆ ನಿಮ್ಗೆ ಮಾಹಿತಿ ಸಿಗತ್ತೆ. ಇಲ್ಲ ಅಥವಾ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಲೊಕೇಶನ್ನು, ಡೀಟೇಲ್ಸು ಮತ್ತು ಯಾವಾಗ ಪ್ರದೋಷ ಇರುತ್ತೆ, ಸಾನ್ನಿಧ್ಯದಲ್ಲಿ ಏನೇನು ವಿಶೇಷತೆಗಳಿದೆ ಅದನ್ನೆಲ್ಲನೂ ಸಹ ನಿಮಗೆ ಮಾಹಿತಿ ಮುಖಾಂತರವಾಗಿ ಸಂದೇಶನ ಕಳಿಸಲಾಗುತ್ತೆ.